ನೀವೇನ್ ಹಾಕಿರ್ಲಿಲ್ವೋ ನನ್ಗೇನ್ ಗೊತ್ತಾಗ್ಬಿಡುತ್ತೆ ಅನ್ಕೊಂಡ್ರೋ ಅದು ಗೊತ್ತಾಗೋಯ್ತು ಈಗ. ಖುಷಿ ಬರುತ್ತೀವಲ್ಲ, ಗೊತ್ತಾಯ್ತಲ್ಲ. ಯಾಕೆ ಗೊತ್ತಾ? ನಾನೇನ್ ಪ್ರಶ್ನೆ ಕೇಳ್ತೀನಿ ನಿಮಗ್ ಗೊತ್ತಿರುತ್ತೆ, ಅದನ್ನ ಎಷ್ಟು ಸಾಹೇಬ್ರಿಂದ ಮುಚ್ಚಿಡೋಣ ಅಂತ ನಿಮಗ್ ಗೊತ್ತಿರುತ್ತೆ. ನಾನು ಅದನ್ನೇ ಕೇಳ್ತೀನಿ, ನಿಮ್ಗೆ ಅದೇ ಖುಷಿ ಆಗುತ್ತೆ. ಒಳಗಡೆ ಅನ್ಸುತ್ತೆ, ಥೋ ಇದೊಂದಕ್ಕೆ ಕೇಳಬಾರ್ದು ಅಂತ ಅದೇ ಕೇಳಿದ್ರಲ್ಲ ಇವನು ಅಂತ ಅನ್ಸುತ್ತೆ. ಖುಷಿ. That means to say you have understood me, I have understood your line of arguments. That's the fine fineness of it. ನಾನೊಬ್ನೇ ಅಂತಾನೆ ಅಲ್ಲ, ನನ್ಗೆ ಹೆಂಗ್ ಅನ್ಸುತ್ತೆ ಇದಕ್ಕೆ ಅಂದ್ರೆ, ಒಬ್ಬ ವ್ಯಕ್ತಿ ಈ ಪ್ರಕರಣಕ್ಕೆ ಸಂಬಂಧ ಇಲ್ದಲ್ನೆ ಹೊರಗಡೆ ನಿಂತು ನೋಡಿದಾಗ ಗೊತ್ತಾಯ್ತಲ್ಲ, ಹೊರಗಡೆ ನಿಂತು ನೋಡಿದಾಗ ಏನೇನ್ ಪ್ರಶ್ನೆ ಕೇಳ್ಬೋದು ಆ ಪ್ರಶ್ನೆ ನಿಮ್ಗೆ ಕೇಳಿದೀನಿ ಅಷ್ಟೇ. I am not connected with this case in any manner except that it has come to my court for considering the bail request. ಅಷ್ಟು ಇಂಜುರಿ ಆಗ್ಬೇಕಾದ್ರೆ ಆಕ್ಸಿಪಿಟಲ್ ರೀಜನ್ ನಲ್ಲಿ ಚುಪ್ಪಾಚೂರ್ ಆಗೋಗಿದೆ, ಬ್ರೈನ್ ಟೋರ್ನ್ ಇಂಟು ಪೀಸಸ್. ತಲೆ ಒಡೆದಾದ್ಮೇಲೆ ಆ ಲಾಂಗ್ ಇಂದ ಚೆಚ್ಬಿಟ್ಟಿದ್ದಾರೆ ಅವ್ರು. ದಡಿದಿ ಇದು ಗೊತ್ತಾಯ್ತಲ್ಲ, ಸುತ್ತಿಗೆಯಿಂದ ತಲೆಗೆ ಹೊಡೆದದ್ದನ್ನು, ಲಾಂಗೆಯ ಕೈಗೆ ಹೊಡೆದನ್ನು, ಗಾಬರಿಯಲ್ಲಿ ತೋಟದ ಕಡೆ ಓಡಿ ಹೋದನು. ಕಾರು ಚೋಳಂಬಳ್ಳಿ ಕಡೆ ಹೊರಟು ಹೋಯ್ತು. ತಕ್ಷಣ ನನ್ನ ನಿಂಗ ನಿಂಗರಾಜಂಗೆ, ಯಾಕೆ ಅಂದ್ರೆ this fellow had the murder trial, ಇವನು ಸತ್ತೋದವನು, he was an accused in the murder trial and a day earlier he had attended the court. ಈ ಗೃಹ ಪ್ರವೇಶಕ್ಕೆ ಹೋಗೋ ದಿವಸನೇನೆ ಕೋರ್ಟ್ ಕೇಸ್ ಇತ್ತು, ಅದು ಅಟೆಂಡ್ ಮಾಡ್ಕೊಂಡು ಆಮೇಲಿಂದ ಅವನು ಗೃಹ ಪ್ರವೇಶಕ್ಕೆ ಹೋಗಿ ವಾಪಸ್ ಬಂದಿದ್ದಾನೆ. ವಾಪಸ್ ಬಂದು ಟ್ರೈನಲ್ಲಿ ಇಳಿದಿದ್ದಾರೆ. ಇಳಿದಾದ್ಮೇಲೆ ಈ ಕಂಪ್ಲೇನೆಂಟು ಮತ್ತು ಇವನು ಆ ಮೋಟಾರ್ ಬೈಕಲ್ಲಿ ಹೋಗಿದ್ದಾರೆ. ಇನ್ ಮಿಕ್ಕಿದ್ ಮೂರ್ ಜನ ಇನ್ನೊಂದು ಮೋಟಾರ್ ಬೈಕಲ್ಲಿ ಹೊಟ್ಟೋಗಿದ್ದಾರೆ. That is the complainant motor bike ಅಲ್ಲಿ ಅವನ ಅಣ್ಣ ಮತ್ತೆ ಇನ್ನೊಬ್ಬ ಹೊಟ್ಟೋಗಿದ್ದಾರೆ. ಇವರು ಇಲ್ಲಿಗೆ ಬರುವಾಗ ಅವ್ರು ಫಾಲೋ ಮಾಡಿದ್ದಾರೆ. The complainant party in that case has followed these people. ಅದೆಲ್ಲ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನೋಡೋಣ. ಎಸ್, ಅದೆಲ್ಲ ಆಯ್ತಲ್ಲ ಬಿಡಿಪ್ಪ. We are not here to make any further comments on. Hmm ಅವನ್ ಅವೆಲ್ಲ ಹೇಳ್ತಾನಲ್ಲ, ಇವಾಗ ನಾವ್ ಹೇಳಕ್ಕಿದ್ಯಾ ಅದನ್ನ? ಒಳ್ಳೆ ಚೆನ್ನಾಗ್ ಆಯ್ತಲ್ಲ. ಸಿ ಪಾಯಿಂಟ್ is, ಅವನು ಮೂರ್ ಜನನ ಇವ್ರ ಮೇಲೆ ಹೇಳ್ತಾನೋ, ಇನ್ ಆರ್ ಜನದ ಮೇಲೆ ಹೇಳ್ತಾನೋ, ಕೆಲವ್ರಿಗೆ ಹಾಸ್ಟೈಲ್ ಆಗ್ತಾನೋ, ಕೆಲವ್ರಿಗೆ ಮಾತ್ರ ಹೇಳ್ತಾನೋ, ಪೂರ್ತಿ ಎಲ್ಲಾರ ಮೇಲೂ ಹಾಸ್ಟೈಲ್ ಆಗ್ತಾನೋ, ಅಥವಾ ಪೂರ್ತಿ ಎಲ್ರ ಮೇಲೂ ಹೇಳ್ತಾನೋ, it's all left to the trial court, not for me.
ಫರ್ದರ್ ಸ್ಟೇಟ್ಮೆಂಟ್ ನೀವು ಹೇಳ್ತೀರಾ ಅಂತಲೇ ಒನ್ ಸಿಕ್ಸ್ಟಿ ಟೂ ಓದಿ ಅಂತ ಹೇಳಿದ್ದು. ಒಂದ್ ಅದಿರ್ಲಿ, ಅದನ್ನ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಒನ್ ಸಿಕ್ಸ್ಟಿ ಟೂ ಓದಿ. Any further statement could only be under section one sixty one, is it not? Complaint one fifty four ಅಲ್ಲಿ it can be read into as a corroboration, there is no worry, it's a substantial piece which can be marked, right? So far as further statement is concerned, it could be only under one sixty one of the C R P C. What is the value of one sixty-one statement is told in one sixty-two. Kindly read section one sixty-two. ಒಂದೇ ನಿಧಾನಕ್ಕೆ ಹೋಗೋಣ. Statement to the police not to be signed. ಅದರ ಅರ್ಥ ಏನು ಅಂದ್ರೆ, ಪೊಲೀಸ್ನವ್ರ ಮುಂದೆ ಹೇಳಿದ್ದು ಯಾವುದು ಕೂಡ ನನ್ನನ್ನ ಬದ್ಧಪಡಿಸ್ಕೊಳ್ಳೋದಲ್ಲ. ಯಾಕೆಂದ್ರೆ ಪೊಲೀಸ್ನವ್ರು ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತ ಬರ್ಕೋತಾರೆ. ಅವ್ರ ಮುಂದೆ ಹೇಳಿದ್ ಯಾವ್ದು ಲೆಕ್ಕಕ್ಕಿಲ್ಲ ಅಂತ ನಾನಲ್ಲ, ಸಿ ಆರ್ ಪಿ ಸಿ ಬರ್ದಿದ್ ಬ್ರಿಟಿಷರು ಅವರೇ ಹೇಳ್ಬಿಟ್ಟಿದಾರಲ್ಲ. ನಾವು ಹುಟ್ಟಕ್ ಮುಂಚೆ, ನೀವು ಹುಟ್ಟಕ್ ಮುಂಚೆ. ಅಂಡ್ you C further, ಒಂದ್ ನಿಮಿಷ, ಸ್ಟಾರ್ಟ್ ಆಗಿರೋದೇನಂತ, ನೋ ಸ್ಟೇಟ್ಮೆಂಟ್ ಅಂದ್ರೆ ಯಾವುದೇ ಆತರ ಸ್ಟೇಟ್ಮೆಂಟ್ ಅನ್ನ ಸಾಕ್ಷಿಯಾಗಿ ಉಪಯೋಗಿಸಲ್ಕೊಡಲು ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಾರೇನು ಸುಮ್ನೆ ಪೇಜ್ ತುಂಬ್ಸಕ್ ಇಟ್ಕೋತಾರ ಅಂತ ನೆಕ್ಸ್ಟ್ ಪ್ರಶ್ನೆ. ಗೊತ್ತಾಯ್ತಲ್ಲ? ಮತ್ ಯಾಕೆ ಅದಕ್ಕೆ ಬೇಕು? Why such a statement is required ಅಂದ್ರೆ, when you want to impeach the credibility of a particular person, ಇವನು ಗೋಸುಂಬೆ ತರ ಬಣ್ಣ ಬದಲಾಯಿಸ್ಬೋದಾ? Like a chameleon, can he keep on changing his statement ಅನ್ನೋ ಪ್ರಶ್ನೆ ಬರುತ್ತೆ. ಆಗ ಎರಡು ಉದ್ದೇಶದಿಂದ ಒಂದು ಸ್ಟೇಟ್ಮೆಂಟ್ ನ ಬರ್ಕೊಳ್ಬೇಕು. ಅಲ್ಲಿ ಒಂಚೂರು ಒನ್ ಸಿಕ್ಸ್ಟಿ ಒನ್ ಓದ್ಬಿಡಿ, ಅಲ್ಲೊಂದು ಬಹಳ ಇಂಪಾರ್ಟೆಂಟ್ ಇದೆ. ಒಂದ್ ನಿಮಿಷ, ಅಲ್ಲೇ ಬೇಕಾಗಿರೋದು. Such person shall be truly, ಹೌದಾ ಇಲ್ವಾ? ನತ್ತೇನ್ ಪುಸ್ತಕ ಇಲ್ಲ, ಎಲ್ಲ ನಿಮ್ಮ ಹತ್ರ ಇದೆ, ಹೌದಾ? ಸೊ ಏನಾಯ್ತು, ಒಬ್ಬ ತನಿಖಾಧಿಕಾರಿ ಯಾವ್ದಾದರೂ ಪ್ರಕರಣವನ್ನ ನಡೆಸ್ತಿದ್ದಂತ ಪಕ್ಷದಲ್ಲಿ ತನಿಖೆಗೆ ಬೇಕಾಗುವಂತಹ ಯಾವುದೇ ವ್ಯಕ್ತಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸಬಹುದು. ಹಾಗೆ ವಿಚಾರಣೆಗೆ ಒಳಪಡಿಸಿದಂತಹ ವ್ಯಕ್ತಿ ಆ ಪ್ರಕರಣದ ಬಗ್ಗೆ ತನಗೆ ಗೊತ್ತಿರೋ ವಿಚಾರವನ್ನು ಸತ್ಯವನ್ನ ನುಡಿಯಬೇಕು ಅಂತ ಇದೆ, ರೈಟ್? ಟ್ರೂಲಿ ಅಂತ ಅದು ಅಲ್ಲಿಗೆ ಬಂತು. ಮುಂದಕ್ಕೆ ಏನ್ ಮಾಡ್ತಾರೆ? Proviso proviso ಸಂದವು ಯಾಕೆ ಮಾಡ್ಕೋತಾ ಇಲ್ಲ ಆಡಿಯೋ ವಿಡಿಯೋ? ಮಾಡ್ಕೊಂಡು ಅವ್ನ್ ಸ್ಟೇಟ್ಮೆಂಟ್ ಹಾಕಿದ್ದಿದ್ರೆ ಅವ್ನ್ ಹೇಳದ್ನೋ ಬಿಟ್ನೋ ಏನಾಗುತ್ತೆ ಉಮೇಶ್ ಅವ್ರೆ? ನಾನೇನೋ ಹೇಳಿದ್ದೀನಿ, ಒಂದ್ ಸಿಂಪಲ್ ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ಹಿಂಗ್ ಹೋಗ್ತೀವಿ ಕೋರ್ಟಿಂದ, ಗೋಪಾಲ್ ಗೌಡ ಸರ್ಕಲ್ ಅಲ್ಲಿ ಒಂದು ಸಿಗ್ನಲ್ ಇದೆ, ತುಂಬಾ ಜನ ನಿಂತಿರ್ತಾರೆ, ಕುತೂಹಲ, ನಾವು ಹೋಗಿ ಗಿಣಕ್ತೀವಿ. ನೋಡಿದ್ರೆ ನಾನ್ ಬಿದ್ಬಿಟ್ಟಿರ್ತೀನಿ ಅನ್ಕೊಳ್ಳೋಣ, ನೀವು ಅಂದ್ರೆ ಬೇಜಾರ್ ಮಾಡ್ಕೊತೀರಿ, ಅದಕ್ಕೆ ನಾನು ನಾನ್ ಫುಟ್ಪಾತ್ ಮೇಲೆ ಬಿದ್ಬಿಟ್ಟಿದ್ದೀನಿ ಅಂತ ಅನ್ಕೊಳ್ಳೋಣ. ಅರೆ ಸಾಹೇಬ್ರು ಯಾಕೆ ಬಿದ್ದಿದ್ದಾರೆ ಇಲ್ಲಿ ಅಂತ ನೀವು ಹೋಗಿ ನೋಡ್ತೀರಿ. ನೋಡಿದ್ರೆ ಇಲ್ಲೆಲ್ಲ ರಕ್ತ ಆಗ್ಬಿಟ್ಟಿದೆ, ಇಲ್ಲೊಂದ್ ಚಾಕು ಹಿಂಗ್ ಸಿಕ್ಕೊಂಡ್ಬಿಟ್ಟಿದೆ, ಅಯ್ಯಯ್ಯೋ ಪಾಪ ಬೆಳಗ್ಗೆ ತಾನೇ ನಂಗೆ ಆರ್ಡರ್ ಕೊಟ್ರು ಹಿಂಗಾಗೋಯ್ತಲ್ಲ ಅಂತೇಳಿ ತಕ್ಷಣ ಫೋನ್ ಎಲ್ಲಾರ್ಗು ಬರೀ ಹೇಳ್ತೀರಿ, ಫೋಟೋ ಕರ್ಸ್ತೀರಿ, ಪೊಲೀಸ್ ಕರೆಸ್ತೀರಿ, ಏನಾಯ್ತು ಅಂತ ಕೇಳ್ತಾರೆ. ಸರ್ ಹಿಂಗ್ ಬಂದೆ, ಹಿಂಗ್ ಹೋಗೋಣ ಅಂತ ಈ ಕಡೆ ಸಿಟಿ ಸಿವಿಲ್ ಕೋರ್ಟ್ ಟರ್ನ್ ಮಾಡ್ತಾ ಇದ್ದೆ, ಜನ ಎಲ್ಲ ನಿಂತಿದ್ರು, ನಿಲ್ಸ್ ನೋಡ್ದೆ, ಹಿಂಗಿತ್ತು, ಇವ್ರು ನನ್ಗೆ ಯಾರು ಅಂತ ಗೊತ್ತು, ಹಿಂಗ್ ಆಗೋಗ್ಬಿಟ್ಟಿದೆ, ಇನ್ನೂ ಜೀವ ಇದೆ, ತಕ್ಷಣ ಏನಾರು ಆಂಬುಲೆನ್ಸ್ ಗಿಂಬುಲೆನ್ಸ್ ಕರ್ಸಿ ಶಿಫ್ಟ್ ಮಾಡಿ. This is all you say. ಸತ್ತೋರು ಸಾಹೇಬ್ರು, ಪೊಲೀಸ್ನವ್ರು ಸಿಕ್ಕಾಪಟ್ಟೆ ರೆಡಿ ಆಗ್ಬಿಡ್ತಾರೆ, ಹೈಕೋರ್ಟ್ ಡೆಡ್ ಸತ್ತೋಗ್ಬಿಟ್ಟಿದ್ದಾರೆ, ಅವ್ರು ಮರ್ಡರ್ ಆಗ್ಬಿಟ್ಟಿದೆ, ಡೇ ಲೈಟ್ ಮರ್ಡ್ರು, ಅರ್ಧ ಗಂಟೆಗೆ ಒಂದ್ಸತಿ ಟಿವಿಲಿ ಬರ್ತಾ ಇದೆ, ಎಲೆಕ್ಷನ್ ಬೇರೆ ಇದೆ, ಪೊಲೀಸ್ನವ್ರು ಟೆನ್ಷನ್. ಉಮೇಶ್ ಹೆಸರಿನಲ್ಲಿ ಒಂದು ಫರ್ದರ್ ಸ್ಟೇಟ್ಮೆಂಟ್ ಬರ್ಕೊಂಡ್ಬಿಡೋದು, ನಾನು ಇಂಥ ದಿವಸ ಇಂಥ ನ್ಯಾಯಾಲಯದಲ್ಲಿ ಇಂಥ ಬೇಲ್ ಆರ್ಡರ್ನ ಆರ್ಗ್ಯೂ ಮಾಡಿ ಎಲ್ಲ ಮಾಡಿ ಹೋಗಿ ಮನೆಗೆ ಹೋಗುವಾಗ, ಮಧ್ಯಾಹ್ನ ಹೋಗುವಾಗ, ಸಾಯಂಕಾಲ ಹೋಗುವಾಗ ಏನೋ ಒಂದು ಡೇಟ್ ಹಾಕೊಂಡ್ಬಿಡೋ ಟೈಮು, ಅದೆಲ್ಲ ನೀವೇನು ಹೇಳಿಲ್ಲ, ಇವರೇ ಬಂದು ಇಲ್ಲೆಲ್ಲ ಕಲೆಕ್ಟ್ ಮಾಡ್ಬಿಟ್ಟಿದ್ದಾರೆ. ಇಳಿದು ನೋಡಲಾಗಿ ಯಾರಿಗೋ ಒಬ್ಬರಿಗೆ ಬೇಲ್ ಕೊಟ್ಟಿರದ ವ್ಯಕ್ತಿಗಳು ಅವರ ಮೇಲೆ ದ್ವೇಷವನ್ನು ಸಾಧಿಸುತ್ತಾ ಚಾಕುವನ್ನು ರೆಡಿಯಾಗಿ ಹಿಡಿದುಕೊಂಡು ಬಂದು ಅವರು ಮನೆಗೆ ಹೋಗುವುದನ್ನೇ ಕಾಯುತ್ತಾ ನಿಂತಿದ್ದು, ತಕ್ಷಣವೇ ಅಲ್ಲಿ ಸಿಗ್ನಲ್ ನಿಂತಿದ್ದಾಗ ಸಾಹೇಬರು ಕೆಮ್ಮು ಬಂದು ಕಫ ಉಗುಳಲು ಹೊರಗೆ ಹೋದಾಗ ಸಮಯ ಸಾಧಿಸಿ ಎದೆಗೆ ಚುಚ್ಚಿ, ನೀವೆಲ್ಲ ಹೇಳಿದ್ದೀರಾ? ಅವ್ನು ಬರ್ಕೊಂಡಿರ್ತಾನೆ. ಏನ್ ಮಾಡ್ತೀರಾ ಈಗ? ಏನ್ ಮಾಡ್ತೀರಾ ಹೇಳಿ? ಅವ್ನು ಬರ್ಕೊಂಡಿರ್ತಾನೆ ಆತರ. ಯಾಕಂದ್ರೆ ಸೈನ್ ಹಾಕ್ಬೇಕಾಗಿಲ್ಲ, ಆಡಿಯೋ ವಿಡಿಯೋ ಇಲ್ಲ, ನಾ ಬರ್ಕೊಂಡಿದ್ದೆ ಲಾಭ. I am telling you with a based on a case law. ಇದೆಲ್ಲ ನನ್ನ ಸ್ವಂತದ್ದಲ್ಲ, based on a case law. Honourable Supreme Court ಅವ್ರು ಕೇಳ್ತಾರೆ, who is turning hostile to whom ಅಂತ. ಹೇಳಿದ ಅರ್ಥ ಆಯ್ತಲ್ಲ? ಬರೆಯೋಣ, ಯಾವ್ದಾದ್ರು ಒಂದು ಒಳ್ಳೆ ಕೇಸ್ ಬಂದ್ರೆ ಕೂತ್ಕೊಂಡು ಬರ್ದು ಕೊಡೋಣ ಅದನ್ನ, ಹಿಂಗಲ್ಲ ಹಿಂಗೆ ಅಂತ. I am just giving an example, right? So these are all things that you are never said. You only said, ಅಯ್ಯೋ ಪಾಪ ಹಿಂಗ್ ಆಗೋಗ್ಬಿಟ್ಟಿದೆ, put the criminal law into motion, set the criminal law into motion.
ಸೊ ನಿಮ್ಮ ಹೆಸರಿನಲ್ಲಿ ಒಂದ್ ಫರ್ದರ್ ಸ್ಟೇಟ್ಮೆಂಟ್ ರೆಡಿ ಮಾಡ್ಕೊಂಡ್ಬಿಡೋದು. ಯಾರೋ ನಾಲ್ಕು ಜನ ಹಿಡಿದ್ಬಿಟ್ಟು, ಇಲ್ದರೆ ಅವನ್ಗೆ ಅಲ್ಲಿ ಊಟ ಹೊಡಿತಾರಲ್ಲಿ ಹೋಮ್ ಡಿಪಾರ್ಟ್ಮೆಂಟ್, ಏನೋ ಒಂದ್ ಬರ್ದಾಕ್ರಿ ನೋಡೋಣ. ಅವನೇನ್ ಮಾಡ್ಬೇಕು? ರಿಯಲ್ ಕಲ್ಪ್ರಿಟ್ ಬಿಟ್ಬಿಡೋದು, ಯಾರೋ ನಾಲ್ಕು ಜನ ರೆಡಿ ಮಾಡಿರೋರ್ನ ಹಾಕೊಳ್ಳೋದು, ಅವ್ರಿಗೆ ಲಟ್ಟೆ ತಗೊಂಡು ಹೊಡಿಯೋದು, ಅವ್ನು ವಾಲಂಟ್ರಿ ಸ್ಟೇಟ್ಮೆಂಟ್ ಕೊಡ್ತಾನೆ, ಇವರೇ ಅವೆನ್ಯೂ ರೋಡಿಂದ ಎರಡು ಚಾಕು ತಗೊಂಬಂದ್ ಇಡೋದು, ಅವನ್ಗೇನೋ ಒಂದ್ ಹೇಳೋದು, ಒಂದ್ ದ್ವೇಷ ಅಂತ ತೋರ್ಸೋದು, ಇನ್ನೊಂದ್ ನಾಲ್ಕು ಜನ ಇದೇ ತರ ಬರ್ಕೊಳ್ಳೋದು, ನಮ್ ಸ್ಟೆನೋಗ್ರಾಫರ್ನ, ನಮ್ಮ ಕೋರ್ಟ್ ಆಫೀಸರ್ನ, ಪ್ಯೂನ್ನ, ಲಾ ಕ್ಲರ್ಕ್ನ ಎಲ್ಲರನ್ನೂ ವಿಟ್ನೆಸ್ ಆಗಿ ಸೈಟ್ ಮಾಡೋದು, ಹೆಂಡತಿ ಮಕ್ಕಳನ್ನ ಸೈಟ್ ಮಾಡೋದು, ಪಿ ಎಂ ರಿಪೋರ್ಟ್ ಆಗೋಯ್ತಲ್ಲ ಒಂದ್ ಚಾರ್ಜ್ ಶೀಟು, ಒಂದ್ ಎಫ್ ಎಸ್ ಎಲ್ ಹಿಂಗ್ ಇಡಿಸ್ಬಿಟ್ಟಿರೋದು, ಬೆಳ್ಳಿನ ಗುರ್ತು ಎಲ್ಲ ಸಿಕ್ಬಿಡ್ತಲ್ಲ, ಸಾಕಲ್ಲ ತ್ರೀ not ಟುಗ್ ಹಾಕಕ್ಕೆ? Is it so difficult? Then what is the value to be attached? ಅಂತ ಸಂದರ್ಭಕ್ಕೆ ಬಂದಾಗ ಅದನ್ನ ಸಾಕ್ಷಿಯಾಗಿ ನೋಡ್ಬೋದಾ ಅಂತ ಕೇಳ್ತಾರೆ. ಅದಕ್ಕೆ ಒನ್ ಸಿಕ್ಸ್ಟಿ ಟೂ ಓದಿ. ನೋ ಸ್ಟೇಟ್ಮೆಂಟ್. ಇವಾಗ ವಾಲಂಟ್ರಿ ಸ್ಟೇಟ್ಮೆಂಟ್ ಇರುತ್ತಲ್ಲ, ವಾಲಂಟ್ರಿ ಸ್ಟೇಟ್ಮೆಂಟ್ ಸೈನ್ ಹಾಕ್ಸ್ಕೊಂಡ್ಬಿಡ್ತಾರೆ ಅವರು. ಅದ್ ಹೆಂಗ್ ಮಾಡ್ಬಿಟ್ಟಿರ್ತಾರೆ ಅಂದ್ರೆ ಈ ತರದೊಂದು ಪೇಜು, ಏ ಬಾರೋ ಇಲ್ಲಿ ಸೀನಾ, ಹ್ಮ್ ಒತ್ತ ಇಲ್ಲಿ, ಹ್ಮ್ ಒತ್ತದ, ಮೇಲ್ಗಡೆ ಒಂಚೂರು ಬರ್ದಿರ್ತಾನೆ, ಇದು ಆರೋಪಿಯ ಸ್ವಖುಷಿ ಹೇಳಿಕೆ ಮಾಡಿಕೊಳ್ಳಲು ಅಂತ. ರೆಕಾರ್ಡ್ ತರ್ಸಿದ್ರೆ ಅದು ಹಂಗೆ ಇರುತ್ತಲ್ಲಿ ಖಾಲಿ. I got it summoned one file. So there president award winner I O ಅದ್ರಲ್ಲಿ ಆಯ್ತಲ್ಲ. ಇದ್ರಲ್ಲಿ ಏನ್ ಬೇಕೋ ಬರ್ಕೋಬೋದಲ್ಲ ನೀವು. ಹಾ, ಮುಂದೆ it should not be signed, contradict ಅಷ್ಟೇ. ಅಂದ್ರೆ previous statement under one forty five will continue two thirty.